Hey everyone, welcome back to my channel. ನೀವು ನೋಡ್ತಾ ಇದ್ದೀರಾ Divya ramya channel. ನಾನು ನಿಮ್ಮ ದಿವ್ಯಾ. ಸೊ ಇವಾಗ ನಾವು ಹೊರಟಿದ್ದೀವಿ ಚೆನ್ನೈ ಕಡೆಗೆ. ಸೊ ಚೆನ್ನೈಯಲ್ಲಿ ನೀವು ಯಾವ್ಯಾವ ಪ್ಲೇಸನ್ನು ಒನ್ ಡೇಲಿ ಕವರ್ ಮಾಡ್ಬೋದು ಅನ್ನುವಂತಹ ಒಂದು ವ್ಲಾಗ್ ಇದಾಗಿರುತ್ತೆ. ವ್ಲಾಗನ್ನು ಕೊನೆವರೆಗೂ ನೋಡೋದನ್ನು ಮರಿಬೇಡಿ. ಸೊ ಏನೇನು ಇಂಪಾರ್ಟೆಂಟ್ ಆದ ಪ್ಲೇಸ್ಗಳನ್ನು ನೀವು ಕವರ್ ಮಾಡ್ಬೋದು ಅನ್ನುವಂತಹ ಸಂಕ್ಷಿಪ್ತವಾದ ವ್ಲಾಗ್. ವ್ಲಾಗನ್ನು ಕೊನೆವರೆಗೂ ನೋಡಿ, ಆಯಿತಾ? ಚೆನ್ನೈಲಿ ನಿಮ್ಮ ದಿನವನ್ನು ಸ್ಟಾರ್ಟಿಂಗು ನೀವು Parthasarathy Temple ಸ್ಟಾರ್ಟ್ ಮಾಡ್ಬೋದು. ಸಾಕಷ್ಟು ಚೆನ್ನಾಗಿರುವಂತಹ ಟೆಂಪಲ್ ಇದು. ಮಾರ್ನಿಂಗು ಫೈವ್ ಥರ್ಟಿಯಿಂದ ಆಫ್ಟರ್ನೂನ್ ಟ್ವೆಲ್ ಥರ್ಟಿವರೆಗೂ ಓಪನ್ ಆಗಿರುತ್ತೆ. ತಿರ್ಗಾ ಈವ್ನಿಂಗ್ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಓಪನ್ ಆಗಿರುತ್ತೆ. ಇದು one of the living legacy of Chennai spiritual and architectural heritage. ಸಾಕಷ್ಟು ಚೆನ್ನಾಗಿರುವಂಥ ಟೆಂಪಲು, ಮಿಸ್ ಮಾಡಬೇಡಿ. ಅದ ನಂತರ ನೀವು ವಿಸಿಟ್ ಮಾಡ್ಬೋದು ವಡಪಳನಿ ಟೆಂಪಲು. ಇದು one of the Murugan temple, famous ಆಗಿರುವಂಥದ್ದು ಚೆನ್ನೈಯಲ್ಲಿ. ಇದನ್ನು ಸಬ್ಸ್ಟಿಟ್ಯೂಟ್ ಆಫ್ ಪಳನಿ ಟೆಂಪಲ್ ಅಂತ ಕರೀತಾರೆ. ಯಾಕಂದರೆ ಪಳನಿಗೆ ಹೋಗಲು ಯಾರಿಗೆ ಸಾಧ್ಯ ಆಗಲ್ಲ ಅಂತ ಭಕ್ತರು ವಡಪಳನಿ ಮುರುಗನ್ ಟೆಂಪಲ್ ಅಂದರೆ ಚೆನ್ನೈಯಲ್ಲಿ ಏನು ಟೆಂಪಲ್ ಇದೆ, ಸೊ ಅಲ್ಲಿ ಹೋಗಿ ಭೇಟಿ ನೀಡೋದು ಸಮಾನವಾದ ಒಂದು ಆಶೀರ್ವಾದವನ್ನು ಪಡಿತಾರೆ ಅಂತ ಹೇಳಲಾಗತ್ತೆ. ನೆಕ್ಸ್ಟ್ ನೀವು ಹೋಗ್ಬೋದು ಕಪಾಲೇಶ್ವರ ಟೆಂಪಲ್. ಇದು one of the architecture marvel. Dravidian ಶೈಲಿ ಆರ್ಕಿಟೆಕ್ಚರ್ನ ನೋಡ್ಬೋದು. ಸಾಕಷ್ಟು ಫೇಮಸ್ ಆಗಿರುವಂತಹ ಚೆನ್ನೈ ಟೆಂಪಲ್ಗಳಲ್ಲಿ ಇದು ಕೂಡ ಒಂದು. ಲಿಂಗದ ರೂಪದಲ್ಲಿ ಶಿವನ ಆರಾಧನೆಯಲ್ಲಿ ನಡೆಯುತ್ತೆ. ಇದನ್ನ one of the living testimony to the devotion, legend, culture and community ಅಂತ ಹೇಳ್ಬೋದು. ಯಾವುದೇ ಒಂದು ರಾಜ್ಯದ ಅದರ ಕಲ್ಚರು, ಅದರ ಅದರ ವೈಬ್ರೆಂಟ್ ಎನರ್ಜಿಯನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ಅವರ ಕಲ್ಚರ್ ಹೆರಿಟೇಜ್ ಸೈಟು ಅಥವಾ ಟೆಂಪಲ್ಗಳನ್ನ ವಿಸಿಟ್ ಮಾಡೋದ್ರಿಂದ ಸಾಕಷ್ಟು ಒಳ್ಳೆಯ ಅನುಭವವನ್ನು ಕೊಡುತ್ತೆ. ಸೊ ಫೈನಲಿ ಅದನ್ನು ಮುಗಿಸಿ ನಾವು ಒಂದು ಎಲೈಟ್ ಬೀಚ್ ಹತ್ರ ಬಂದಿದ್ವಿ. ಅದ್ರ ಪಕ್ಕನೇ ಒಂದು ಅಷ್ಟಲಕ್ಷ್ಮಿ ಟೆಂಪಲ್ ಕೂಡ ಇದೆ. ಅದನ್ನು ಕೂಡ ನೀವು ನಿಮ್ಮ ಲಿಸ್ಟಲ್ಲಿ ಇಟ್ಕೋಬೋದು. ಇದೆಲ್ಲ ಆಪ್ಷನ್ಸ್ಗಳು ಟೆಂಪಲ್ ವಿಸಿಟ್ ಮಾಡುವಂತಹ ಆಸಕ್ತಿನ ಹೊಂದಿದರೆ ಈ ಆಪ್ಷನ್ಸ್ಗಳನ್ನು ಇಟ್ಕೊಳ್ಳಿ. ಚೆನ್ನೈಯಲ್ಲಿ ಸಾಕಷ್ಟು ಟೆಂಪಲ್ಸ್ಗಳಿದೆ ವಿಸಿಟ್ ಮಾಡೋದಕ್ಕೆ, ಬಟ್ ಅದರಲ್ಲೂ ಕೂಡ ಮೋಸ್ಟ್ ಪಾಪ್ಯುಲರ್ ಆಗಿರುವಂತಹ ಟೆಂಪಲ್ಗಳನ್ನು ನಾನಿಲ್ಲಿ ಲಿಸ್ಟ್ ಮಾಡಿದ್ದೀನಿ ಅಷ್ಟೇ. ಸೊ ನಿಮ್ಗೆ ಈಸಿ ಆಗಲಿ ಅಂತ, depending upon the unique architecture ಮತ್ತು ಹಿಸ್ಟೋರಿಕಲ್ ಇಂಪಾರ್ಟೆನ್ಸನ್ನು ನೋಡಿ. ಸೊ ಅಫ್ಕೋರ್ಸ್ ಟೆಂಪಲ್ಗಳು ಸಾಕಷ್ಟಿದೆ. ಎಲ್ಲ ಟೆಂಪಲ್ಗಳು ಕೂಡ ತನ್ನದೇ ಆದಂಥ ಸ್ಪೆಷಲ್ ಹಾಗೂ ಡೀಪ್ ರಿಲಿಜಿಯಸ್ ಸಿಗ್ನಿಫಿಕೆನ್ಸನ್ನು ಹೊಂದಿದೆ. ಬಟ್ ಟೂರಿಸ್ಟ್ ಆಗಿ ವಿಸಿಟ್ ಮಾಡೋರಿಗೆ ಪ್ರತಿ ಎಲ್ಲ ದಿನವೂ ಕೂಡ ಟೆಂಪಲಿಗೋಸ್ಕರ ಡೆಡಿಕೇಟ್ ಮಾಡ್ತೀರಾ ಅಂತ ನಾನು ಹೈಲಿ ಡೌಟ್ ಮಾಡ್ತೀನಿ. ಅದಕ್ಕೋಸ್ಕರ I think as a visitors ನೀವು ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಟೆಂಪಲ್ಗಳನ್ನು ವಿಸಿಟ್ ಮಾಡಬೇಕು ಅಂತ ಅನ್ಕೊಂತೀರಾ. ಅದರ ನಂತರ ನೀವು ಉಳಿದಿರುವಂತಹ ಕೆಲವೊಂದಿಷ್ಟು ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತೀರಾ. ಸೊ ಆ ಥರ ಶಾರ್ಟ್ ಲಿಸ್ಟ್ ಮಾಡಿರುವಂತಹ ಟೆಂಪಲ್ಗಳಲ್ಲಿ ಈ ಮೂರು ಟೆಂಪಲ್ಗಳನ್ನು ಡೆಫಿನೆಟ್ಲಿ ನೀವು ವಿಸಿಟ್ ಮಾಡಲಿ ಅಂತ ಅನ್ಕೊತೀನಿ. ಚೆನ್ನೈಗೆ ಬರ್ತಾ ಇದ್ರೆ ಈ ಮೂರು ಟೆಂಪಲ್ಗಳನ್ನು ಮಾತ್ರ ನಿಮ್ಮ ಲಿಸ್ಟಲ್ಲಿ ಹಾಕೊಳ್ಳಿ. ಬೀಚ್ ನಿಯರ್ ಬೈನೇ ಇರುವಂತಹ ಟೆಂಪಲ್ಗಳನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ಒಂದು ಟೆಂಪಲ್ ಮಾತ್ರ Parthasarathy ಏನಿದೆ ಅದು ಸಿಟಿ ಮಿಡ್ಲಲ್ಲಿ ಇರುವಂಥದ್ದು. ಸೊ ಫೈನಲಿ ಕ್ಯಾಬು, ಆಟೋ ಮತ್ತು ಬಸ್ಸು ಕೂಡ ಎಲ್ಲ ಆಕ್ಸೆಸಿಬಿಲಿಟಿ ಚೆನ್ನಾಗಿ ಇರೋದು. ನಂತರ ಚರ್ಚ್ಗಳು ಅಂತ ಬಂದಾಗ ಕೂಡ ಸಾಕಷ್ಟು ಚೆನ್ನಾಗಿರುವಂತಹ ರೋಮನ್ ಕ್ಯಾಥೋಲಿಕ್ ಚರ್ಚ್ಗಳನ್ನು ನೀವು ನೋಡ್ಬೋದು. ಸಾಕಷ್ಟು ಲಕ್ಸುರಿಯಸ್ ಆಗಿ ಕಾಣುವಂತಹ ಚರ್ಚ್ಗಳು. ಇದು ಕೂಡ Besant Nagar Beach ಏನಿದೆ, ಅಂದರೆ ಎಲೈಟ್ ಬೀಚ್ ಅಂತ ಏನು ಕರಿತೀವಿ, ಸೊ ಅದರದ್ದು ನಿಯರ್ ಬೈ ಬರುವಂತಹದ್ದು ಚರ್ಚ್ಗಳು. ಹಾಗೆ ನೀವು ಕ್ಯಾಥೋಲಿಕ್ ಚರ್ಚ್ಗಳನ್ನ ಸಾಕಷ್ಟು ನೋಡ್ಬೋದು, ಅಲಾಂಗ್ ವಿತ್ the temples. ಬೀಚನ್ನು ಕೂಡ ಎಂಜಾಯ್ ಮಾಡ್ಬೋದು. ಇದು ನೀವು ಮಾರ್ನಿಂಗ್ ಅವರಲ್ಲಿ ಟೆಂಪಲ್ ಅಂತ ಬಂದರೆ ಟೆಂಪಲ್ನ ಮುಗಿಸ್ಕೊಂಡ್ರೆ ಆ ಎಲ್ಲ ಟೆಂಪಲ್ಗಳು ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಕ್ಲೋಸ್ ಆಗುತ್ತೆ. ಅದ ನಂತರ ನೀವು ಚೆನ್ನಾಗಿರುವಂಥ ಹೋಟೆಲ್ ಅಥವಾ ನೀವು ಎಲ್ಲಿ ಸ್ಟೇ ಮಾಡಿರ್ತೀರ ಅಲ್ಲಿ ಹೋಗಿ ರೆಸ್ಟನ್ನು ಮಾಡ್ಬೋದು. ಇಲ್ಲ ನೀವು ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಅನ್ಕೊತಾ ಇದ್ದರೆ ಆಫ್ಟರ್ನೂನ್ ಟೈಮಲ್ಲಿ ಮ್ಯೂಸಿಯಂಗಳನ್ನು ವಿಸಿಟ್ ಮಾಡಿ, ಸಾಕಷ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಟೈಮ್ ಸೇವಿಂಗ್ ಕೂಡ. ಚೆನ್ನೈ ಸಿಟಿ ಮಧ್ಯದಲ್ಲಿ ನಿಮಗೆ one of the famous museum ಅನ್ನು ನೋಡ್ಬೋದು. Government Museum ಎಗ್ಮೋರ್ ಹತ್ರ ಇರುವಂಥದ್ದು. ತುಂಬ ಕಡಿಮೆ ಎಂಟ್ರಿ ಫೀಸ್ ಕೂಡ ಇರುತ್ತೆ. ಆ್ಯಂಡ್ ಮಾರ್ನಿಂಗ್ ನೈನ್ ಥರ್ಟಿಯಿಂದ ಈವ್ನಿಂಗ್ ಫೈವ್ ಪಿ ಎಂ ವರೆಗೂ ಇದು ಓಪನ್ ಆಗಿರುತ್ತೆ. ಈ ಚೆನ್ನೈನ ಉರಿ ಬಿಸಿಲಲ್ಲಿ ಆಫ್ಟರ್ನೂನ್ ಟೈಮ್ನ ಎಲ್ಲಿ ಕಳಿಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಒಂದು ರೆಸ್ಟ್ ಮಾಡ್ಬೋದು. ಇಲ್ಲಾಂದ್ರೆ ನೀವು ಎಗ್ಮೋರ್ ಏನು ಮ್ಯೂಸಿಯಂ ಇದೆ, ಗೌರ್ಮೆಂಟ್ ಮ್ಯೂಸಿಯಮನ್ನು ವಿಸಿಟ್ ಮಾಡ್ಬೋದು. ಸಾಕಷ್ಟು ಚೆನ್ನಾಗಿರುವಂತಹ ಮ್ಯೂಸಿಯಮ್, ಯಾವುದೇ ರೀತಿ ನಿಮ್ಗೆ ಡಿಸಪಾಯಿಂಟ್ ಮಾಡಲ್ಲ. ಇಲ್ಲಿ Indian culture, history and natural ವಂಡರ್ಸ್ಗಳು and ಇಲ್ಲಿ ಫೈವ್ ಹಂಡ್ರೆಡ್ಗೂ ಅಧಿಕವಾದಂಥ ಬ್ರಾಂಜ್ ಸ್ಕಲ್ಪ್ಚರ್ಸ್ಗಳನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಏನ್ಷಂಟ್ ಟೈಮಿಂದ ಎಲ್ಲ ರೀತಿಯ ಇಂಡಿಯನ್ ಹಿಸ್ಟ್ರಿ, ಸೌತ್ ಇಂಡಿಯನ್ ಹಿಸ್ಟ್ರಿಗಳನ್ನು ಇಲ್ಲಿ ಒಂದೇ ಕಡೆ ನೀವು ಶೋಕೇಸ್ ಮಾಡಿರೋದನ್ನು ನೋಡ್ಬೋದು. ಆ್ಯಂಡ್ ನೀವು ಹಿಸ್ಟರಿ ವಂಡರ್ಸ್ ಆಗಿರಲಿ ಅಥವಾ ಸೈನ್ಸ್ ವಂಡರ್ ಆಗಿ ಎಲ್ಲರಿಗೂ ಕೂಡ ಈವನ್ ಚೈಲ್ಡ್ಸ್ ಮ್ಯೂಸಿಯಂ ಕೂಡ ಇಲ್ಲಿ ಇರೋದನ್ನು ನೀವು ನೋಡ್ಬೋದು. Minimum two to three hour ಆದರೂ ನೀವು ಚೆನ್ನಾಗಿ ಇಲ್ಲಿ ಸ್ಪೆಂಡನ್ನು ಮಾಡ್ಬೋದು. ಇಲ್ಲ ನೀವು ಇದನ್ನು ನೋಡೋಕೆ ಇಷ್ಟ ಇಲ್ಲ ಗೌರ್ಮೆಂಟ್ ಮ್ಯೂಸಿಯಂ ಅಂದರೆ, ಈ ಮ್ಯೂಸಿಯಂಗೆ ಆಲ್ಟರ್ನೇಟಿವ್ ಆಗಿ ಇನ್ನೊಂದು ಬೇರೆ ಯಾವುದಾದ್ರೂ ಮ್ಯೂಸಿಯಂ ಇದೆಯಾ ಅಂತ ಅಂದರೆ ಸ್ವಲ್ಪ ಯುನಿಕ್ ಆಗಿ ಎಸ್ ಡೆಫಿನೆಟ್ಲಿ ಇದೆ, ದಕ್ಷಿಣ ಚಿತ್ರ ಅಂತ. ಆಲ್ಮೋಸ್ಟ್ ಮರೀನಾ ಬೀಚಿಂದ ನಲ್ವತ್ತು ನಿಮಿಷದ ದಾರಿ, ಅಂದರೆ one twenty to twenty five milo kilometre ಡಿಸ್ಟೆನ್ಸಲ್ಲಿ located ಆಗಿದೆ. ಈ ದಕ್ಷಿಣ ಚಿತ್ರ ಅನ್ನುವಂತಹ ಮ್ಯೂಸಿಯಮಲ್ಲಿ ಪೇಡು ಆಲ್ಮೋಸ್ಟ್ ನೀವು one fifty to two hundred ರುಪೀಸನ್ನು charge ಮಾಡ್ತಾರೆ. ಮಾರ್ನಿಂಗ್ ಟೆನ್ ಎ ಎಮ್ಮಿಂದ ಸಿಕ್ಸ್ ಪಿ ಎಮ್ವರೆಗೂ ಡೈಲಿ ಇದಿರುತ್ತೆ. ಈ ಒಂದು ಪ್ಲೇಸಲ್ಲಿ ನೀವು ಸೌತ್ ಇಂಡಿಯಾದ regional articraft, livelihood tools, furnitures, textiles, ಆಮೇಲೆ ಅವರ ಇಂಟೀರಿಯರ್ ಹೇಗಿರ್ತಾ ಇತ್ತು ಎಲ್ಲಾನು ಕೂಡ ಮನೆಯನ್ನು ಕೂಡ ನೀವು ಇಲ್ಲಿ ಒಂದೇ ಪ್ಲೇಸಲ್ಲಿ ನೋಡ್ಬೋದು. ಒಂಥರ ಲಿವಿಂಗ್ ಹಿಸ್ಟ್ರಿ ಮ್ಯೂಸಿಯಂ ಅಂತ ಕರಿಬೋದು. ಇಲ್ಲಿ ಟ್ರೆಡಿಷನ್ ಫ್ರಾಮ್ ತಮಿಳ್ನಾಡು, ಆಂಧ್ರ ಪ್ರದೇಶ್, ಕೇರಳ, ತೆಲಂಗಾಣ ಹಾಗೂ ಕರ್ನಾಟಕದ ಕಲ್ಚರನ್ನು, ಅವ್ರ ಮನೆಯನ್ನೆಲ್ಲ ಕೂಡ ನೀವು ನೋಡ್ಬೋದು. ಸಾಕಷ್ಟು ಚೆನ್ನಾಗಿರುವಂತಹ ಆರ್ಟ್, ಫೋಕು, ಸ್ಕಲ್ಪ್ಚರ್ಸು, ಸೊ ಕಲ್ಚರ್ಸ್ಗಳನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಇದು ಒಂಥರ ಒಳ್ಳೆಯ ಪ್ಲೇಸು. ದೂರ ಬರೋಕ್ಕೆ ಇಷ್ಟ ಇಲ್ಲ, MarinaBeach ಹತ್ರನೇ ನೋಡಬೇಕು ಅಂತ ಅಂದರೆ ಒಂದು ರೈಲ್ವೆ ಮ್ಯೂಸಿಯಂ ಇದೆ, ಅದನ್ನು ಕೂಡ ನೀವು ವಿಸಿಟ್ ಮಾಡ್ಬೋದು. ಇಲ್ಲೂ ಕೂಡ ಎಂಟ್ರಿ ಚಾರ್ಜಸ್ಸು ಕಡಿಮೆ ಇರುತ್ತೆ. ಈವ್ನಿಂಗ್ ಫೈವ್ ಪಿ ಎಮ್ ಒಳಗಡೆ ಇದು ಕ್ಲೋಸ್ ಆಗುತ್ತೆ. ಇದು ಕೂಡ ಸಾಕಷ್ಟು ಚೆನ್ನಾಗಿರುವಂತಹ ಮ್ಯೂಸಿಯಮ್ಮು. ಒಂದೇ ಪ್ಲೇಸಲ್ಲಿ revolution and evolution of ರೈಲ್ವೆ ಹೇಗಿತ್ತು ಅಂತ ಅದನ್ನೆಲ್ಲನೂ ಕೂಡ ನೀವು ಒಂದೇ ಕಡೆ ನೋಡ್ಬೋದು. ಸಾಕಷ್ಟು ಚೆನ್ನಾಗಿರುವಂತಹ ಟೈಮನ್ನು ಕೂಡ ಸ್ಪೆಂಡ್ ಮಾಡ್ಬೋದು. ಅದರಲ್ಲೂ ನೀವು ಮಕ್ಕಳನ್ನ ಕರ್ಕೊ ಬರ್ತಾ ಇದ್ರೆ ಅಂತೂ ಡೆಫಿನೆಟ್ಲಿ ಇದು must visit place. Knowledgeable and education purpose ಕೂಡ ಇದು ಒಂದು ಒಳ್ಳೆಯ ಇನ್ಫಾರ್ಮೇಟಿವ್ ಆಗಿರುವಂತಹ ಮ್ಯೂಸಿಯಮ್ಮು. ಅದ ನಂತರ ಇವಾಗ ನಾವು ನಿಮಗೆ ಹೇಳ್ತೀನಿ ಎಕ್ಸ್ಪ್ಲೋರ್ ಮಾಡಬೇಕಾಗಿರುವಂತಹ ಚೆನ್ನೈನ ಪ್ಲೇಸು. ಸೊ ಚೆನ್ನೈ Marina Beach ಹತ್ರ ನೀವು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅಂತ ಇದ್ರೆ ಈ ಟೆಂಪಲು ಮ್ಯೂಸಿಯಮ್ಮು ಎಲ್ಲ ಮುಗಿಸಿದ ನಂತರ ಫೈನಲಿ ನೀವು ನಾಲ್ಕು ಗಂಟೆಗೆ ಫ್ರೀ ಆಗ್ತೀರಾ ಅಂದರೆ ನಾಲ್ಕು ಗಂಟೆ ನಂತರ ಎಂಟು ಒಂಬತ್ತು ಗಂಟೆವರೆಗೂ ಮಿಡ್ ನೈಟ್ವರೆಗೂ ನೀವು Chennai city Marina beach area ಇದೆ ಅಲ್ಲೇ ಎಕ್ಸ್ಪ್ಲೋರನ್ನು ಮಾಡ್ಬೋದು. ಇವಾಗ ನೀವು ನೋಡ್ತಾ ಇರುವಂಥದ್ದು ಮದ್ರಾಸ್ ಯೂನಿವರ್ಸಿಟಿ. ಸಾಕಷ್ಟು ಚೆನ್ನಾಗಿರುವಂತಹ university architecture. So okay, left ಸೈಡಲ್ಲಿ ನೀವು ಮರೀನಾ ಬೀಚನ್ನು ನೋಡ್ತೀರಾ. ಅಲ್ಲಿ ಅಣ್ಣಾ ಮೆಮೋರಿಯಲ್ಲು, ಎಮ್ ಜಿ ಆರ್ ಮೆಮೋರಿಯಲು ಹಾಗೆ ಕರುಣಾನಿಧಿ ಅವ್ರದ್ದು ಎಲ್ಲನೂ ಕೂಡ ನೋಡ್ಬೋದು. ಈವನ್ ಜಯಲಲಿತಾ ಮೆಮೋರಿಯಲ್ ಕೂಡ ಒಂದೇ ಕಡೆ ನೋಡ್ಬೋದು. ಟ್ವೆಂಟಿ ಫೋರ್ ಅವರ್ಸು ಓಪನ್ ಆಗಿರುತ್ತೆ, ಯಾವುದೇ ರೀತಿ ಎಂಟ್ರಿ ಚಾರ್ಜಸ್ ಇರಲ್ಲ. ಸಾಕಷ್ಟು ಚೆನ್ನಾಗಿ ಈ ಮೆಮೋರಿಯಲ್ಗಳನ್ನು ಮಾಡಿದ್ದಾರೆ ಆ್ಯಂಡ್ ಅವರ ಮ್ಯೂಸಿಯಮನ್ನು ಕೂಡ ಮಾಡಿದ್ದಾರೆ. ಅಲ್ಲೂ ಕೂಡ ನೀವು ಸಾಕಷ್ಟು ಕ್ರೌಡೆಡ್ ಆಗಿರೋದನ್ನು ನೋಡ್ಬೋದು. ಇದ್ರ ಬಗ್ಗೆ ವಿಡಿಯೋ ನಾನು ಡೀಟೇಲ್ ಆಗಿ ಮೊದಲು ಕೂಡ ತುಂಬ ಸಲ ಮಾಡಿದ್ದೀನಿ, ಅದಕ್ಕೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಚೆಕ್ ಮಾಡ್ಬೋದು. ಇವಾಗ ಬನ್ನಿ ನಾನು ನಿಮಗೆ Marina Beach ಹತ್ರ ಕರ್ಕೊಂಡು ಹೋಗ್ತೀನಿ. ಸೊ ಇದು ಕೂಡ most visited and most popular ಬೀಚ್ಗಳಲ್ಲಿ ಇದು ಕೂಡ ಒಂದು. ಇವಾಗ ರೀಸೆಂಟಾಗಿ ಸಾಕಷ್ಟು ಕ್ಲೀನಿಂಗ್ ಎಲ್ಲ ಮಾಡಿದ್ದಾರೆ ಆ್ಯಂಡ್ ಸಿಟ್ಟಿಂಗ್ ಅರೇಂಜ್ಮೆಂಟನ್ನು ಕೂಡ ಮಾಡಿದ್ದಾರೆ. ಮರೀನಾ ಬೀಚಿನ ರೈಟ್ ಸೈಡಲ್ಲಿ ನೀವು ವಿವೇಕಾನಂದ ಮೆಮೋರಿಯಲ್ನ ಕೂಡ ನೋಡ್ಬೋದು. ಇದು ಕೂಡ one of the worth visiting ಪ್ಲೇಸ್ಗಳಲ್ಲಿ ಒಂದು. ಡೆಫಿನೆಟ್ಲಿ ನೀವು Marina Beach ಲೈನಲ್ಲೇ ಇದ್ದರೆ ಇದನ್ನು ಕೂಡ ವಿಸಿಟ್ ಮಾಡಿ. ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇಲ್ಲಿ ಇರೋದನ್ನು ನೀವು ನೋಡ್ಬೋದು. ಇವಾಗ ಬನ್ನಿ ಮೇನ್ ಆಗಿರುವಂತಹ Marina Beach ಕಡೆಗೆ ಮೂರು ಎಂಟ್ರಿ ಇದೆ, ಎಲ್ಲಿಂದ ಬೇಕಾದ್ರೂ ಎಂಟ್ರಿಯನ್ನು ಮಾಡ್ಬೋದು ನೀವು. ಸೊ ಇಲ್ಲಿ ಒಂದು ಲೈಟ್ ಹೌಸ್ ಕೂಡ ಇದೆ, ಅದನ್ನು ಕೂಡ ವಿಸಿಟ್ ಮಾಡಿ. ಲೈಟ್ ಹೌಸಿಗೆ ಚಾರ್ಜಸ್ ಟ್ವೆಂಟಿ ಫೈವ್ ರುಪೀಸನ್ನು ಚಾರ್ಜಸನ್ನು ಮಾಡ್ತಾರೆ. ಇಲ್ಲಿಂದ ನೀವು three sixty view of Chennai ಅಂದರೆ ಮರೀನಾ ಬೀಚಿನ ಸುತ್ತಲ ಒಂದು ತ್ರೀ ಸಿಕ್ಸ್ಟಿ ವ್ಯೂವನ್ನು ನೋಡ್ಬೋದು. ಇದ್ರ ಪಕ್ಕದಲ್ಲೇ ನೀವು ಫಿಶ್ ಹಾರ್ಬರನ್ನು ನೋಡ್ಬೋದು. ಸಾಕಷ್ಟು ಸ್ಟ್ರೀಟ್ ಶಾಪ್ಸ್ಗಳಿದೆ. ಇಲ್ಲೂ ಕೂಡ ನೀವು ಮರೀನಾ ಬೀಚಿನ ಏನು ಲೈನ್ ಇದೆ ಸ್ಟ್ರೆಚ್ ಇಲ್ಲೂ ಕೂಡ ಜಾಯಿಂಟ್ ಆಗತ್ತೆ. ಇಲ್ಲಿ ಫಿಶರ್ಮೆನ್ಸ್ಗಳು ಫಿಶಿಂಗ್ ಮಾಡೋದನ್ನು ಕೂಡ ನೀವು ಹೋಗಿ ನೋಡ್ಬೋದು. ಆ್ಯಂಡ್ ಇಲ್ಲಿ ಡೆಫಿನೆಟ್ಲಿ ನೀವು ಟ್ರೈ ಮಾಡಬೇಕಾಗಿರುವಂಥದ್ದು ಸೀ ಫುಡ್ಗಳು ಸಾಕಷ್ಟು ಚೆನ್ನಾಗಿದೆ. ಇಲ್ಲ ನಿಮಗೆ ಅಲ್ಲೆಲ್ಲ ಟ್ರೈ ಮಾಡೋಕ್ಕೆ ಇಷ್ಟೆಲ್ಲ ಸ್ವಲ್ಪ ಹೈಜೀನ್ ಆಗಬೇಕು ಅಂತಂದರೆ you can visit Kora food street. Twenty four hours open ಆಗಿರುತ್ತೆ. ಅದರಲ್ಲೂ ಕೂಡ ಆಫ್ ಈವ್ನಿಂಗ್ ನಂತರ ಸಾಕಷ್ಟು ಬಸ್ಲಿಂಗ್ ಆಗಿರುವಂತಹ ಒನ್ ಆಫ್ the street ಅಂದರೆ ಕಾಂಪ್ಲೆಕ್ಸ್ ಥರನೇ ಇದೆ. So where you can try local ಕ್ಯೂಸಿನಿಂದ ಹಿಡಿದು ಇಂಟರ್ನ್ಯಾಷನಲ್ ಕ್ಯೂಸಿನ್ವರೆಗೂ you can try every food here. ಇಲ್ಲಿ ಬಂದು ಏನು ಫುಡನ್ನು ಟ್ರೈ ಮಾಡಬೇಕು ಅಂತಂದರೆ ಫಸ್ಟ್ ಅಂಬೂರ್ ಬಿರಿಯಾನಿನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಆ್ಯಂಡ್ ಕೊಟ್ಟು ಪರೋಟ ವಿತ್ ಚಿಕನ್ ಅಥವಾ ಮಟನ್ ಟ್ರೈ ಮಾಡಿ, ಸಾಕಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವ, ಅದು ಕೊಟ್ಟು ಪರೋಟ ಅಂತ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚಿಕನ್ ಅಥವಾ ಮಟನ್ ಜೊತೆಗೆ ಕೊಡ್ತಾರೆ ಅಥವಾ ಕುರ್ಮಾ ಜೊತೆಗೆ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುವಂಥದ್ದು. ನೀವು ನೆಕ್ಸ್ಟ್ ಟ್ರೈ ಮಾಡ್ಬೋದು ಪುಡಿ ಇಡ್ಲಿ ಹಾಗೆ ಇಡಿಯಾಪಮ್. ಅದನ್ನು ಕಾಯಿ ಹಾಲು ಜೊತೆಗೂ ಕೂಡ ಕೊಡ್ತಾರೆ, ಕುರ್ಮಾ ಅಥವಾ ಮಟನ್ ಕರಿ ಜೊತೆಗೂ ಕೂಡ ಸರ್ವ್ ಮಾಡ್ತಾರೆ. ಅದು ಕೂಡ ಸಾಕಷ್ಟು ಚೆನ್ನಾಗಿರುವಂಥ one of the my favourite one ಆಯಿತಾ.
ಫ್ರೆಂಡ್ಸ್, ನೀವು ಒಂದು ವೇಳೆ ಪಾರ್ಕು, ಬೊಟಾನಿಕಲ್ ಗಾರ್ಡನು ಅಂಥದನ್ನು ವಿಸಿಟ್ ಮಾಡೋಕ್ಕೆ ಇಷ್ಟಪಡೋರಾಗಿದ್ದರೆ ನಿಮಗೆ ಒಂದು Government Museum ಇದೆ, Semmozhi Poonga ಬೊಟಾನಿಕಲ್ ಗಾರ್ಡನ್ ಅಂತ. ಇಲ್ಲಿ ಎಂಟ್ರಿ ಫೀಸು ಅಡಲ್ಟ್ಸ್ಗಳಿಗೆ ಸೆವೆಂಟಿ ಫೈವ್ ರುಪೀಸ್ ಇರುತ್ತೆ, ಕಿಡ್ಸ್ಗಳಿಗೆ ಫಾರ್ಟಿ ರುಪೀಸ್ ಇರುತ್ತೆ. ಇದು ಕೂಡ ಟೈಮಿಂಗ್ಸ್ ಇರುತ್ತೆ. ಮಾರ್ನಿಂಗ್ ಹತ್ತು ಗಂಟೆಯಿಂದ ಈವ್ನಿಂಗ್ ಆರು ಗಂಟೆವರೆಗೇನೆ ಇದು ಓಪನ್ ಆಗಿರುತ್ತೆ. ಇಲ್ಲಿ more than five hundred plant species ಅನ್ನು ನೋಡ್ಬೋದು. Even rare and aromatic plant species, medicinal value ಇರುವಂಥದನ್ನ ಕೂಡ ನೋಡ್ಬೋದು. ಸಾಕಷ್ಟು ಏರಿಯಾ ಆ್ಯಂಡ್ ಥೀಮ್ ಆಗು ಕೂಡ ಅದನ್ನು ಡಿವೈಡ್ ಅನ್ನ ಮಾಡಿದ್ದಾರೆ. ಡೇ ಟೈಮಲ್ಲಿ ಸಾಕಷ್ಟು ಬಿಸಿಲಿರೋದ್ರಿಂದ ಈವ್ನಿಂಗ್ ಟೈಮಲ್ಲಿ ವಿಸಿಟ್ ಮಾಡೋದು ಚೆನ್ನಾಗಿರುತ್ತೆ. Then ಇದರ ಆಪೋಸಿಟಲ್ಲಿ ನೀವು ಇನ್ನೊಂದು ಪಾರ್ಕನ್ನು ನೋಡ್ಬೋದು, ಕಲೈಗ್ನರ್ ಸೆಂಟಿನರಿ ಪಾರ್ಕ್ ಅಂತ. ಇದು ಪೇಡು, ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಆನ್ಲೈನ್ ಪೇಮೆಂಟನ್ನು ಮಾಡಬೇಕಾಗತ್ತೆ, ಅಂದರೆ ಆನ್ಲೈನಲ್ಲೇ ಬುಕ್ಕಿಂಗನ್ನು ಮಾಡ್ಕೋಬೇಕು. ಇಲ್ಲಿ ಲೇಸರ್ ಶೋಗಳು, ಲೈಟಿಂಗ್ ಶೋ, ಫೌಂಟನ್ನು ಅದೆಲ್ಲಾನು ಕೂಡ ಇರುತ್ತೆ. ಒಂದು ವೇಳೆ ನೀವು ಕಿಡ್ಸ್ ಜೊತೆಗೆ ಬರ್ತಾ ಇದ್ರೆ ಡೆಫಿನೆಟ್ಲಿ ಈ ಪ್ಲೇಸ್ ನೀವು ವಿಸಿಟ್ ಮಾಡಬೇಕಾಗಿರುವಂಥದ್ದು. ಒಳ್ಳೆ ಟೈಮನ್ನು ನೀವು ಸ್ಪೆಂಡ್ ಮಾಡ್ತೀರಾ. ಅದ ನಂತರ ಒಂದು ಪಾರ್ಕ್ ಕೂಡ ಇದೆ, ಸೊ Guindy National Park ಅಂತ. ಇದು ಒನ್ ಆಫ್ the oldest ಪಾರ್ಕ್ಗಳಲ್ಲಿ ಒಂದು. ಸಾಕಷ್ಟು ವೆರೈಟೀಸ್ ಆಫ್ ಬರ್ಡ್ಸ್ಗಳನ್ನು ನೀವು ಸ್ಪಾಟ್ ಮಾಡ್ಬೋದು, ಈವನ್ ಆ್ಯನಿಮಲ್ಸನ್ನು ಕೂಡ. ಚಿಲ್ಡ್ರನ್ಸ್ ಪಾರ್ಕ್ ಅಂತ ಇದನ್ನು ಹೊಸದಾಗಿ ರಿನೋವೇಷನ್ ಕೂಡ ಮಾಡಿದ್ದಾರೆ. ಪ್ಲೇ ಏರಿಯಾ ಕೂಡ ಇಟ್ಟಿದ್ದಾರೆ. ಮಕ್ಕಳಿಗೆ ಒಂದು ಒಳ್ಳೆಯ ಸಮಯವನ್ನು ಕೂಡ ಇಲ್ಲಿ ಸ್ಪೆಂಡ್ ಮಾಡ್ಬೋದು. ಆ್ಯಂಡ್ ಈವನ್ ಆನಿಮಲ್ಸ್ಗಳನ್ನ ಸ್ಪಾಟ್ ಮಾಡೋದಷ್ಟೇ ಬ್ಯೂಟಿಫುಲ್ ಆದ ಬರ್ಡ್ಗಳನ್ನ ಕೂಡ ಇಲ್ಲಿ ನೀವು ನೋಡ್ಬೋದು. ಆಗ ಚೆನ್ನೈ ಸಿಟಿಯಲ್ಲಿ ನುಂಗಬಕ್ಕಮ್ಮಲ್ಲಿ ಹೊಸದಾಗಿ ಸೇರ್ಪಡೆ ಆಗಿರುವಂಥ ಇನ್ನೊಂದು ಅಟ್ರಾಕ್ಷನ್ ಅಂದರೆ ವಳ್ಳುವರ್ ಕೊಟ್ಟಂ ಅಂತ. ಇದು ಅವರ ಪ್ರಸಿದ್ಧ ಕವಿ ಹಾಗೂ ಸಂತರಾಗಿರುವಂತಹ ತಿರುವಳ್ಳೂರ್ ಅವರಿಗೆ ಸಮರ್ಪಿತವಾಗಿರುವಂಥದ್ದು. ಇಲ್ಲಿ ಇರುವಂತಹ ಚಾರಿಯಟ್ಸ್ಗಳು, ರಥಗಳು ಸಾಕಷ್ಟು ಚೆನ್ನಾಗಿದೆ. ಇಲ್ಲಿ ಈವ್ನಿಂಗ್ ಟೈಮಲ್ಲಿ ಫೌಂಟನ್ ಹಾಗೂ ಲೈಟಿಂಗ್ ಶೋ ಕೂಡ ನಡೆಯುತ್ತೆ. ಇಲ್ಲಿ ತಮಿಳುನಾಡಿನ ಹಿಸ್ಟ್ರಿ, ಕಲ್ಚರ್ ಅನ್ನ ನೀವು ತಿಳಿಬೇಕು ಅಂತ ಅನ್ಕೊಂತಾ ಇರ್ಲಿ ಈ ಪ್ಲೇಸನ್ನು ಈವ್ನಿಂಗ್ ಟೈಮಲ್ಲಿ ವಿಸಿಟ್ ಅನ್ನ ಮಾಡ್ಬೋದು. ಮಿನಿಮಮ್ ಆದ ಎಂಟ್ರಿ ಫೀಸ್ ಇರುತ್ತೆ, ಟೆನ್ ರುಪೀಸ್ ಅನ್ನ ಚಾರ್ಜಸ್ ಅನ್ನ ಮಾಡ್ತಾರೆ. ಸೊ ಇದ ನಂತರ ನಾವು ಮುಂದೆ ಹೋಗೋಣ. ಚೆನ್ನೈಯಿಂದ ಸ್ವಲ್ಪ ಹೊರಗೆ, ಅಂದರೆ ಚೆನ್ನೈಯಿಂದ ಒಂದು ಫಾರ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನೀವು ಮಹಾಬಲಿಪುರಮನ್ನು ನೋಡ್ಬೋದು. ಇಲ್ಲಿ ಸಾಕಷ್ಟು ಒಳ್ಳೆಯದಾಗಿರುವಂಥ ಮಾನ್ಯುಮೆಂಟ್ಗಳನ್ನು ಹಾಗೂ ಕಲ್ಚರಲ್ ಹೆರಿಟೇಜ್ ಸೈಟ್ಗಳನ್ನು ಕೂಡ ನೋಡ್ಬೋದು. ಮಹಾಬಲಿ ಬೀಚನ್ನು ಕೂಡ ನೀವು ನೋಡ್ಬೋದು, ಶೋರ್ ಟೆಂಪಲ್ ಹತ್ರ. ಅದೆಲ್ಲ ಡೆಡಿಕೇಟೆಡ್ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ, ಅದಕ್ಕೋಸ್ಕರ ಇಲ್ಲೇನು ಜಾಸ್ತಿಯಾಗಿ ನಾನು ಹೇಳ್ತಾ ಇಲ್ಲ. ಬಟ್ ನೀವು ಒನ್ ಡೇ ಡೆಫಿನೆಟ್ಲಿ ನೀವು ಒನ್ ಡೇಯಲ್ಲಿ ಮಹಾಬಲಿಪುರಂ ಅದ ಕಂಪ್ಲೀಟ್ ಟ್ರಿಪ್ಪನ್ನು ನೀವು ಮುಗಿಸ್ಬೋದು. ಸೊ ಜಾಸ್ತಿ ಏನು ಸ್ಪೆಂಡ್ ಮಾಡೋಕ್ಕಿರಲ್ಲ. ಸೊ ಚೆನ್ನೈ ಕಡೆ ನೀವು ಪ್ರವಾಸ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಟೂ ಡೇಸ್ ಚೆನ್ನೈ ಅಂತ ಅಂದ್ಕೊಂಡು ಕೂಡ ಒನ್ ಡೇ ಮಹಾಬಲಿಪುರಮನ್ನು ವಿಸಿಟ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಇಷ್ಟು ದೂರನೇ ಬಂದಿರ್ತೀರ. ಚೆನ್ನೈಯಿಂದ ಒಂದು ಎಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ on the way to Bangalore ಹೋಗುವಾಗ ನಿಮಗೆ ಕಾಂಚೀಪುರಂ ಕೂಡ ಸಿಗುತ್ತೆ. The land of spiritual capital of Tamil Nadu ಅಂತ ಕರೀತಾರೆ. ಇಲ್ಲಿ ಸಾಕಷ್ಟು ಟೆಂಪಲ್ಗಳನ್ನು ನೋಡ್ಬೋದು. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಟೆಂಪಲ್ಗಳನ್ನು ಆಲ್ರೆಡಿ ಡೆಡಿಕೇಟೆಡ್ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ನೀವು ವಿಸಿಟನ್ನು ಮಾಡಿ, ಆಯಿತಾ? ಸೊ ಇಲ್ಲಿ ಫೇಮಸ್ ಆಗಿ ನೀವು ತಪ್ಪದೆ ನೋಡಬೇಕಾಗಿರುವಂಥದ್ದು ಕಂಚಿ ಕಾಮಾಕ್ಷಿ ಅಮ್ಮನ ಟೆಂಪಲು.
ಇಲ್ಲಿಗೆ ನಮ್ಮ ವ್ಲಾಗ್ ಮುಗಿಯುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you for watching everyone.